ಭೂ ಸ್ವಾಧೀನ ಪ್ರಕ್ರಿಯೆ ಆಗಬೇಕು. 11/1/19 1 ನೋಟಿಸ್ ಅನ್ನು ರೈತರಿಗೆ ಕೊಟ್ಟು ಅವರಿಂದ ಅನುಮತಿಯನ್ನ ಪಡೆದು ಅವಾರ್ಡ್ ಮಾಡಿ ಜನಗಳಿಗೆ ಹಣವನ್ನ ಕೊಟ್ಟು ನೀವು ಕೆಲಸವನ್ನ ಪ್ರಾರಂಭ ಮಾಡಬೇಕು. ಯಾವುದನ್ನೂ ಮಾಡದೆ ಅನಧಿಕೃತವಾಗಿ ತುರ್ತಾಗಿ ನೀವು ಈ ಯೋಜನೆಯನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ರ ಹಿಂದೆ ಬೇರೆ ಬೇರೆ ಸಂಶಯಗಳು ನಮ್ಮನ್ನ ಕಾಡ್ತಾ ಇದೆ. ಹಾಗಾಗಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ, ದಯಮಾಡಿ ಈ ಯೋಜನೆಯನ್ನ ತಾವು ರದ್ದು ಮಾಡಬೇಕು, ಕೈ ಬಿಡಬೇಕು. ಈಗಾಗಲೇ ಮೊನ್ನೆ 20ನೇ ತಾರೀಕು ಸರ್ಕಾರ ಜನಪ್ರತಿನಿಧಿಗಳ ಸಭೆಯಲ್ಲಿ ಏನು ಜನಪ್ರತಿನಿಧಿಗಳ ಅಹವಾಲನ್ನ ಪರಿಗಣಿಸದೆ, ಅವರ ಅಹವಾಲನ್ನ ಮನ್ನಿಸದೆ ತಾಂತ್ರಿಕ ಸಮಿತಿಯನ್ನ ರಚನೆ ಮಾಡ್ತೇವೆ, ಅದರ ವರದಿ ಕೊಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿದಿರಿ. ತಾಂತ್ರಿಕ ಸಮಿತಿಯ ವರದಿ ಏನ್ ಕೊಡ್ತದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಏನೇ DK Shivakumar ಅವರು ಏನ್ ಹೇಳ್ತಾರೆ ಅದನ್ನು ಮಾತ್ರ ಆ ಒಂದು ತಾಂತ್ರಿಕ ಸಮಿತಿ ವರದಿಯನ್ನ ನೀಡ್ತದೆ. ಹಾಗಾಗಿ ಆ ವರದಿಯಲ್ಲಿ ನಮಗೆ ನಂಬಿಕೆ ಇಲ್ಲ. ತಾವು ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಯನ್ನು ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. ನೀವು ಅರ್ಥ ಮಾಡ್ಕೊಬೇಕು. ಬಹಳಷ್ಟು ತಾಲೂಕಿನ ಜಿಲ್ಲೆಯ ಜನಗಳಿಗೆ ವಂಚನೆ ಮಾಡಿ ನೀವು ಕೇವಲ ಮಾಗಡಿಯ ಭಾಗಕ್ಕೆ ನೀರು ಕೊಡ್ತಕ್ಕಂಥದ್ದು ಸಮಂಜಸ ಅಲ್ಲ. ಈ ಮೂಲ ನಾಲೆ ಈಗಾಗಲೇ ಅಗಲಿ ನೀರು ಹರಿಸ್ತಕ್ಕಂಥ ಕೆಲಸವನ್ನ ಮಾಡಿ ಈ ಯೋಜನೆಯನ್ನ ಕೈ ಬಿಡಬೇಕು. ಈ ಯೋಜನೆಯನ್ನ ಕೈ ಬಿಡದೇ ಇದ್ರೆ ಜನ ದಂಗೆ ಹೇಳ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನ ನಾನು ಕೊಡ್ತಾ, ಇವತ್ತಿನ ಹೋರಾಟ ಏನಿದೆ 25ರ ಇವತ್ತಿನ ಇಡೀ ತುಮಕೂರು ಜಿಲ್ಲೆಯ ಬಂದು ಯಶಸ್ವಿಯಾಗಿದೆ. ಎಲ್ಲ ತಾಲೂಕುಗಳಲ್ಲೂ ಸ್ವಯಂ ಪ್ರೇರಿತರಾಗಿ ಜನ, ನಾಗರಿಕರು, ರೈತರುಗಳು, ಎಲ್ಲ ವಿವಿಧ ಪಕ್ಷಗಳ ಮುಖಂಡರು ಭಾಗವಹಿಸಿ ಈ ಒಂದು ಹೋರಾಟವನ್ನ ಯಶಸ್ವಿ ಮಾಡಿದರೆ. ತುಮಕೂರು ಜಿಲ್ಲೆಯಲ್ಲೂ ಸಹ ವಿವಿಧ ಮಠಾಧೀಶರು ನಮಗೆ ಬೆಂಬಲವನ್ನ ಕೋರಿ ಮಠಾಧೀಶರು ಸಹ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಹೋರಾಟದ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಸರ್ಕಾರ ನಮ್ಮೆಲ್ಲರ ಮನ್ನಣೆಯನ್ನ ಪರಿಗಣಿಸಿ ತಾವು ಈ ಯೋಜನೆಯನ್ನ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಹಲೋ, ಇಲ್ಲಿ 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 ಬಾ ಬಾ ಬಾ.
ಬಂಧುಗಳೇ, ಈಗ ನಮ್ಮ ಗೋವಿಂದರಾಜು ನಮ್ಮ ಅಧ್ಯಕ್ಷರು ಮಾತಾಡೋರೆ. ಇದೆಲ್ಲದಕ್ಕಿಂತ ಮೊದಲಾಗಿ ಮಠಾಧಿಪತಿಗಳನ್ನ ನಾವು 2 ಸಾರಿ ಭೇಟಿ ಮಾಡಿದ್ವಿ. ಸುಮಾರು 40 ಚಿಲ್ಲರೆ ಮಠ ನಮ್ಮ ಜಿಲ್ಲೆ ಒಳಗಡೆ. ಆ ಮಹಾನುಭಾವರೆಲ್ಲರೂ ಈ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಏನು ಚಾನಲ್ ಇದೆ, ಯಾವುದು ಎಕ್ಸ್ಪ್ರೆಸ್ ಚಾನಲ್, ಅದ್ರ ಬಗ್ಗೆ ಅಷ್ಟು ಭಕ್ತರಿಗೆ ಅನ್ಯಾಯ ಆಗುತ್ತೆ, ರೈತರಿಗೆ ಅನ್ಯಾಯ ಆಗುತ್ತೆ. ನಮ್ಮ ಎಲ್ಲ ಎಷ್ಟು ತುಮಕೂರು ಜಿಲ್ಲೆ ಒಳಗಿರ್ತಕ್ಕಂಥ ಸುಮಾರು ಎಷ್ಟು ಲಕ್ಷ ಜನ ಇದ್ದೀವಿ, 16, 17, 18 ಲಕ್ಷ ಜನ ಇದ್ದೀವಿ. ಅಷ್ಟು ಜನಕ್ಕೂ ಅನ್ಯಾಯ ಆಗುತ್ತೆ. ಇದನ್ನ ನೀವು ಎಲ್ಲ ನಿಲ್ಲಿಸಪ್ಪ, ನಾವು ಸರ್ಕಾರಕ್ಕೆ ಹೇಳ್ತೀವಿ, ಏನು ಹೇಳ್ಬೇಕು ಎಲ್ಲಿ ಹೇಳ್ಬೇಕು ಅದನ್ನು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಮಠಾಧಿಪತಿಗಳು ನಮಗಾಗಲೇ 3ನೇ ಸಾರಿ ಇವತ್ತು ಉಪಸ್ಥಿತರವ್ರೆ. ಅವರಿಗೆ ನಾವು ಯಾವತ್ತೂ ಸಾಯವರೆಗೂ ನಾವು ಆಭಾರಿಯಾಗಿರ್ತೀವಿ. ಇದೆಲ್ಲಕ್ಕಿಂತ ಮಿಗಿಲಾಗಿ ನೋಡಿ, ತಾವು ಅನ್ಯತಾ ಭಾವನೆ ಬೇಡ. ಮಠಾಧಿಪತಿಗಳನ್ನ ನಾವು ನಿಲ್ಲಿಸ್ಕೊಂಡು ನಾವು ಹೇಳ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಮಾಡಿಬಿಟ್ರು. ಈ ಸರ್ಕಾರ ತಾಕತ್ತಿರೋದು ಸರ್ಕಾರ. ನಮ್ಮ ಮಂತ್ರಿಗಳು ಇದೆ, ಏನೋ ಮನಸ್ಸಾಗಿದೆ, ಬಾಯಲ್ಲಿ ಹೇಳ್ತಾರೆ, ಕೈಲಿ ಮಾಡ್ತಕ್ಕಂಥದ್ದಿಲ್ಲ. ಏನ್ ಮಾಡ್ಬೇಕಾಗಿತ್ತು ನಮ್ಮ ಮಂತ್ರಿಗಳು ಅಂದ್ರೆ, ತಗಳ ಏನೋ ಯಾರೋ DCM DK Shivakumarappa, ಯಾರೋ ಮುಖ್ಯಮಂತ್ರಿ ಸಿದ್ದರಾಮಪ್ಪ ತಗೊಳ್ತೇಳಿ ರಾಜೀನಾಮೆ ಬಿಸಾಕಿದ್ರೆ ಈ ಜಿಲ್ಲೆಯ ಎಷ್ಟು ಗೌರವ ಅವ್ರದ್ದು ಉಳ್ಕೊಳ್ತಿತ್ತು. ಏನು ಈ ಮೋಡಿ ಮಾಡ್ತಾರಲ್ಲ, ಆ ಮೋಡಿ ತರ ಎಲ್ಲಾರನ್ನು ಕರೆದುಬಿಟ್ಟು ಮೊನ್ನೆ 20ನೇ ತಾರೀಕು ಯಾರೋ DK Shivakumar ಏನ್ ಮಾಡಿರೋ, ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಇದನ್ನ ನಾವು ವೈಜ್ಞಾನಿಕವಾಗಿರ್ತಕ್ಕಂಥ ಮೀಟಿಂಗ್ ಕರೆದ್ಬಿಟ್ಟು ಮುಗಿಸ್ತೀವಿ ಅಂತ ಹೇಳೋರೆ. ಇದನ್ನ ವೈಜ್ಞಾನಿಕವಾಗಿರ್ತಕ್ಕಂಥದ್ದು ಇದು ಮಾಡಿರ್ತಕ್ಕಂಥದ್ದು ಚಾನಲ್ ಯಾವತ್ತು ಆ ಕಾಲದಾಗ 94ರಿಂದ ಶುರುವಾಗಿರ್ತಕ್ಕಂಥದ್ದನ್ನ ಇಲ್ಲಿವರೆಗೂ ಏನ್ ಮಾಡೋರೆ, ಯಾವುದೇ ಒಂದು ಊರಿಗೆ ಯಾವುದೇ ಒಂದು ಇದಕ್ಕೆ ನಮ್ಮ ತುಮಕೂರಿಂದ ಹಿಡಿದು ಯಾವುದೇ ಒಂದು ಊರಿಗೆ ಕುಡಿಯೋಕ್ ನೀರಿಗೆ ಇನ್ನೂ ಕೊಟ್ಟಿಲ್ಲ. ಈಗ ನಾವು ಉದಾಹರಣೆಗೆ ನಮ್ಮ ಸಿಟಿ ಒಳಗೆ ಇನ್ನು 35 ವಾರ್ಡ್ಗೂ ನೀರು ಕುಡಿಯೋಕೆ ನಾವು ಕೊಟ್ಟಾಗ ಆಗಿಲ್ಲ. ನಮ್ಗೇನು 24 TMC ನೀರು ಬರ್ಬೇಕಾಯ್ತು, ನೀರು ಇವತ್ತು ಬಂದಿಲ್ಲ. ಅದಕ್ಕಾಗಿ ಇವತ್ತು ಏನ್ ಮಾಡಿರು, ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಇದಕ್ಕೆ ನಮ್ಮ ಚಾನೆಲ್ ದೊಡ್ಡದು ಮಾಡವ್ರೆ. 0ದಿಂದ 228 ಎಲ್ಲಿಗೆ ನಮ್ಮ ಉತ್ತರದುರ್ಗ ಹುಲಿಯೂರು ತನಕ 228 ಕಿಲೋಮೀಟರ್ ಇರ್ತಕ್ಕಂಥ ಚಾನೆಲ್ ದೊಡ್ಡದು ಮಾಡಿದ್ದೀವಿ. ದೊಡ್ಡದು ಮಾಡಿ ಇವತ್ತು ಅದರೊಳಗೆ ಏನು ನಾವು ಕುಣಗಲ್ ತಾಲೂಕಿಗೆ 3 TMC ನೀರು ಕೊಡಬೇಕು ಅಂತಿದ್ದೀವಿ, ಅದನ್ನ ನಾವೇನೇ ಬಿಡ ಕೊಟ್ಟಿದ್ದೀವಿ. ನೀವು ನಮ್ಮ ನಾಗರಿಕ ಬಂಧುಗಳು, ನಮ್ಮ ರೈತಾಪಿ ಜನಗಳು ಎಲ್ಲರೂ ನಾವೆಲ್ಲ ನೀವು ತಿಳ್ಕೊಳ್ಳಿ. ನಾವು ನಮ್ಮ ಮಠಾಧಿಪತಿಗಳು ನಮ್ಮ ಹೇಳೋರೆ, ಅವ್ರಿಗೆ ಹೆಂಗಪ್ಪ ನೀರು ಕೊಡ್ತೀರಾ ಅಂತ ಕೇಳಿರು. ಇಲ್ಲ ಬುದಿ ಹಿಂಗೈತೆ ಅಂತಿದ್ದಂಗೆ ಅವ್ರು ಒಪ್ಕೊಂಡ್ಬಿಟ್ರು. ನಾವೆಲ್ಲ ನಾವೇ ನಿಂತ್ಕೊಂಡು ನೀರು ಕೊಡ್ತೀವಿ. ನಾವೇ ನಿಂತ್ಕೊಂಡು ಅದೃಷ್ಟಕ್ಕೆ ಇವತ್ತು 15 TMC ನೀರು ಬರಬೇಕು. ಆ ನೀರು ಬರ್ತಿದ್ದಂಗೆ ಈ ಸರ್ಕಾರಕ್ಕೆ ನಾವೇ ಹೇಳಿ ಮೊದಲು ನಮ್ಮ ಚಾನಲ್ ನೀರು ಬಿಡೋದು ಹೇಳ್ತೀವಿ, ಬಿಡಿಸ್ತೀವಿ.